ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ಬಾಲಿಗೆ ಬಂದಿದ್ದೀವಿ. ಬಾಲಿಯಲ್ಲಿ ಏನೇನು ನೋಡ್ಬೋದು ಅಂತ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ನಾವು ಮಲೇಷಿಯಾಯಿಂದ ಬಾಲಿಗೆ ಬಂದಿದ್ದು. ಬಾಲಿ ಏರ್ಪೋರ್ಟ್ ಇದು. ಏರ್ಪೋರ್ಟಲ್ಲಿ ಇಮಿಗ್ರೇಷನ್ ಮುಗಿಸ್ಕೊಂಡು ಆಚೆ ಬಂದ ತಕ್ಷಣ ನೀವು ಮನಿ ಚೇಂಜ್ ಮಾಡ್ಕೋಬೋದು. ಇಂಡಿಯನ್ ಕರೆನ್ಸಿನ ನೀವು I D ಆರಿಗೆ ಕನ್ವರ್ಟ್ ಮಾಡಿಕೊಂಡು ಇಲ್ಲಿ ಎಷ್ಟು ಬೇಕೋ ಅಷ್ಟು ನೀವು ಕರೆನ್ಸಿ ತೊಗೊಂಡು ಹೋಗ್ಬೋದು, I D R ತೊಗೊಂಡು ಹೋಗ್ಬೋದು. ಆಮೇಲೆ ನಿಮಗೆ ಎಲ್ಲಿ ಒಳ್ಳೆ ಪ್ರೈಸ್ ಸಿಗುತ್ತೋ ಅಲ್ಲಿ ನೀವು ಚೇಂಜ್ ಮಾಡ್ಕೋಬೋದು ಬಾಲಿಯಲ್ಲಿ. ಇಲ್ಲಿ ನೋಡಿ, ಬ್ಯಾಗ್ ತೊಗೊಂಡು ನಾವು ಬಂದಿದ್ದೆ ನಮ್ಮ ಹೋಟೆಲ್ಗೆ. ಇದು ನಾವಿರುವಂಥ ಹೋಟೆಲು. ಇಲ್ಲಿ ಇನ್ನೊಂದು ಏನು ಖುಷಿ ಆಯಿತು ಅಂತಂದರೆ, ನಮಗಲ್ಲಿ welcome ಮಾಡಿದ್ದೆ ನಮ್ಮ ಒಂದು ನೆಚ್ಚಿನ ದೇವರಾದಂತಹ ಗಣೇಶ. ಇಲ್ಲಿ ಹಿಂದೂಯಿಸಮ್ ಮಾತ್ರ ತುಂಬಾ ಇಂಪ್ಯಾಕ್ಟ್ ಆಗಿದೆ ಇಲ್ಲಿ ಬಾಲಿಯಲ್ಲಿ. ನೀವೆಲ್ಲೇ ನೋಡ್ಬೋದು ಗಣೇಶನ ವಿಗ್ರಹ ಸಿಗುತ್ತೆ. ಎಲ್ಲ ಮನೆಗಳಲ್ಲೂ ಕೂಡ, ಎಲ್ಲ ಶಾಪ್ಸಲ್ಲೂ ಕೂಡ ಗಣೇಶನ ವಿಗ್ರಹ ಇರುತ್ತೆ. ಇಲ್ಲಿ ನೋಡಿ ಅವ್ರ ಕಲ್ಚರ್ ಹೇಳ್ತೀನಿ ನಾನು.
Hello, good morning. Yeah, because today we have ceremony and then we we give this for Ganesh God. We call it Canang or Banten.
What what you call?
Uh, Canang or Banten.
Channa and Bantan. Okay.
Yeah, Banten. Yeah.
So different types of flowers you have kept, and under that, what is that exactly?
Sorry. Here, this one.
Huh? Huh?
Yeah, this one is Banten.
Okay.
Yeah, and this is Canang.
Okay.
Canang, we call it Canang.
Okay. So you also worship, uh, you also pray Ganesha.
Yeah, we pray uh, Ganesh, and then uh, because today, kun, yeah, we have ceremony.
You have a ceremony. What do we call today?
Yeah, but every day, uh, we we give this this yeah, only canang every day.
Okay. Okay. Okay.
Yeah, but yeah, yeah, yeah.
So today you have a festival kind, so only you have kept that one. Okay. So in front of everybody's house, you you have something, na? Small one. What is that exactly?
The small one is the same. Uh, we call Banten, Banten, and this is canang.
Huh? Huh? Hmm.
Yeah, because today is Galungan Day, so uh,
Hmm. No, in everybody's uh, house, like, you know, in front of the house, that will be there, Allah. Everybody's house.
yeah, every everybody house in Bali because today Kuningan Day.
Yes. Okay.
Yeah, so we pray with yeah, pray God with this canang and Banten.
You pray God. Okay. Okay, okay.
Yeah.
Thank you.
ನೋಡಿ, ಅವರು ನಮ್ಮ ಥರನೇ ಪೂಜೆ ಮಾಡಿಬಿಟ್ಟು ಊದುಬತ್ತಿ ಎಲ್ಲ ಬೆಳಗಿ ದೇವ್ರಿಗೆ ನೈವೇದ್ಯ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ನೆಕ್ಸ್ಟು ಬ್ರೇಕ್ಫಾಸ್ಟಿಗೆ ಬಂದ್ವಿ. ಇವತ್ತಿನ ಬ್ರೇಕ್ಫಾಸ್ಟು ಸ್ಯಾಂಡ್ವಿಚ್ಚು ಆಮೇಲೆ ಫ್ರೈಡ್ ರೈಸ್ ಕೊಟ್ಟಿದ್ದರು. ಬಟ್ ಓಕೆ, ತಿನ್ಬೋದು. ಸೊ ನಮ್ಮ ಡೇನ ಇವತ್ತು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಅಂತೂ ಇರುತ್ತೆ. ಯಾಕಂದರೆ ರೋಡ್ಸ್ ಎಲ್ಲ ತುಂಬಾ ಕಂಜೆಸ್ಟೆಡ್ ಆಗಿರೋದ್ರಿಂದ ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಇರುತ್ತೆ. ನಾನು ನಿಮಗೆ ತೋರಿಸಿದ್ನಲ್ಲ ಬೆಳಗ್ಗೆ, ಅದೇ ರೀತಿ ಇಲ್ಲಿ ನೋಡ್ಬೋದು ನೀವು. ಎಲ್ಲ ಶಾಪ್ಸ್ ಮುಂದೆ ಆಯಿತು, ಒಂದು ಕಟ್ಟಡದ ಮುಂದೆ ಆಯಿತು, ನಿಮಗೆ ಆ ಥರ ಒಂದು ಚಿಕ್ಕ ಚಿಕ್ಕ ಪೂಜೆದೆಲ್ಲ ಸಿಗುತ್ತೆ. ಇಲ್ಲಿ ನೋಡಿ, ನಮ್ಮ ಹಿಂದೂ ದೇವರುಗಳನ್ನ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಶಿವ ನಟರಾಜ. ಸೊ ಇದನ್ನೆಲ್ಲ ಕೆತ್ತನೆ ಮಾಡಿಟ್ಟಿದ್ದಾರೆ. ಹಾಗೆ ನೀವು ಮುಂದೆ ನೋಡ್ತಾ ಇದ್ರೆ ಅಲ್ಲಿ ನಮಗೆ ಗಣೇಶ ಕಾಣಿಸುತ್ತೆ, ಬುದ್ಧ, ಈ ಥರ ಬೇರೆ ಬೇರೆ ಹಿಂದೂ ದೇವರುಗಳನ್ನ ಈ ಥರ ಎಲ್ಲ ಕೆತ್ಬಿಟ್ಟಿಟ್ಟಿದ್ದಾರೆ. ಇವತ್ತು ಈ ಊರಲ್ಲಿ ಸೆರೆಮನಿ ಅಂತ ಇದೆ ಅಂತೇನೋ, ಸೆಲೆಬ್ರೇಷನ್ ಫೆಸ್ಟಿವಲ್ ಇದೆ ಅಂತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಇವತ್ತು ಹೊಸ ಬಟ್ಟೆನ ಹಾಕ್ಕೊಂಡು ಅವ್ರದ್ದೇ ಆದಂಥ ಒಂದು ಟ್ರೆಡಿಷನಲ್ಲಿ, ಒಂದು ಸಂಪ್ರದಾಯದಲ್ಲಿ, ಪದ್ಧತಿಯಲ್ಲಿ ಈ ಥರ ಪ್ರೊಸೆಷನ್ ಮಾಡಿಕೊಂಡು ಆ ದೇವರಿಗೆಲ್ಲ ನೈವೇದ್ಯ ಮಾಡಲಿಕ್ಕೆ ಅದನ್ನು ತೊಗೊಂಡು ಹೋಗ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಅವ್ರ ಕಲ್ಚರ್ನ. ಈ ಥರ ಎಲ್ಲರೂ ಒಂದೇ ಥರ ಬಟ್ಟೆ ಹಾಕ್ಕೊಂಡು ಪ್ರೊಸೆಷನ್ ಹೋಗ್ತಾರೆ, ಈ ಥರ ದೇವರೆಲ್ಲ ತೊಗೊಂಡು ಹೋಗ್ತಾರೆ. ನಾನು ನಿಮಗೆ ಮುಂಚೆ ಹೇಳಿದ ಥರ ಹಿಂದೂಯಿಸಮು, ನಮ್ಮ ಕಲ್ಚರು ಆಲ್ಮೋಸ್ಟ್ ಇಲ್ಲಿ ನಾವು ನೋಡ್ಬೋದು ಈ ಊರಲ್ಲಿ. ಆಮೇಲೆ ಈ ಊರಲ್ಲಿ ಇನ್ನೊಂದೇನು ಸ್ಪೆಷಾಲಿಟಿ ಅಂತಂದರೆ, ಯಾರು ಇಂಡಿವಿಜುವಲ್ ಹೌಸಸ್ಸು ಕಟ್ಕೊಳ್ಳಲ್ಲ. ಈಗ ಒಂದು ವಟಾರ ಅಂತೀವಲ್ಲ, ಆ ಥರ ಈ ಥರ ಒಂದು ಎಂಟ್ರೆನ್ಸ್ ಇರುತ್ತೆ ನಮಗೆ. ಎಂಟ್ರೆನ್ಸು ಒಳಗಡೆ ಒಂದು ದೊಡ್ಡ ಪ್ರಾಪರ್ಟಿ ನೋಡಿ, ಇಲ್ಲಿ ಕೂಡ ಗಣೇಶ ಇದೆ. ಸೊ ಒಳಗಡೆ ಹೋದ ಹೋದ್ಮೇಲೆ ನಿಮಗೆ ಸಿಗುತ್ತೆ ಒಂದು ಸ್ವಲ್ಪ ಮನೆಗಳು, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಮನೆಗಳು ಸಿಗುತ್ತೆ ನಿಮಗೆ. ಅವರು ಕೂಡ ತುಂಬಾ ಒಂದು ನಗುಮುಖದಿಂದ ಸ್ವೀಕಾರ ಮಾಡಿದರು ನಮ್ಮನ್ನು. ವಿಡಿಯೋ ಮಾಡ್ಕೊಳ್ತೀನಿ ಅಂತ ಕೇಳಿದಾಗ ಓಕೆ ಅಂತ ಹೇಳಿಬಿಟ್ಟು ನಮ್ಮ ಜೊತೆ ಫೋಟೋ ಕೂಡ ತಗೊಂಡ್ರು. ಎಲ್ಲ ಮುಗಿಸ್ಕೊಂಡು ಆನ್ the way ನಮಗೆ ಒಂದು ಬೀಚ್ ಸಿಕ್ತು. ಸೊ ನೋಡ್ತಾ ಇರ್ಬೋದು ನೀವು. ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕಲರ್ ಸ್ಯಾಂಡ್ ಸಿಗುತ್ತೆ ನಿಮಗಿಲ್ಲಿ.
ಸಿ, ನಾ ಹೇಳ್ತೀನಿ. ನಾನು ನಾರ್ಮಲಿ ಸಿ ನಾರ್ಮಲಿ ನೀವು ವೈಟ್ ವೈಟ್ ಸ್ಯಾಂಡ್ ಬೀಚ್ ನೋಡಿರ್ತೀರಾ, ಬಟ್ ಇದು ಏನಂದ್ರೆ ಇದು black sand. You can observe the black sand. ಬಾಲಿಯಲ್ಲಿ ಜಾಸ್ತಿ ವೋಲ್ಕ್ಯಾನಗಳು ಜಾಸ್ತಿ ಇದಾವೆ. ಆ ವೋಲ್ಕ್ಯಾನೋ ಡಸ್ಟ್ ಇಂದ ಈ ತರ ಇದು ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ.
ಇವ್ರ ಲೆಕ್ಕದಲ್ಲಿ ಟ್ವೆಂಟಿ ತೌಸಂಡ್ ಅಂದರೆ ಇಂಡಿಯನ್ ರುಪಿ ಬಂದ್ಬಿಟ್ಟು ನೂರ ಹತ್ತು ರೂಪಾಯಿ ಅಂತೆ. ಈ ಥರ ಇರುತ್ತೆ. ಬಿಗ್ ಸೈಜ್ ಇದೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಇವಾಗ ಇಷ್ಟು ದೊಡ್ಡದಾಗಿ ಓಪನ್ ಮಾಡಿದಾರಲ್ವಾ, ಹಂಗೆ ಒಂದು ಸ್ಪೂನ್ ಕೂಡ ಕೊಟ್ಟಿರ್ತಾರೆ. ಎಳ್ನೀರು ಕುಡ್ದಾದ್ಮೇಲೆ ಕೊಬ್ಬರಿ ಕಾಯಿನ ನೀವೇನ ತಿನ್ಕೊಳ್ಳಿ ಅಂತೇಳಿ.
ಎಳ್ನೀರನ್ನ ಕುಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ಲೆಂಫಿಯಾಂಗ್ ಟೆಂಪಲ್. ಆ ಮೌಂಟೇನ್ ಮೇಲೆ ನಮಗೆ ಸಿಗುತ್ತೆ. ಇದೇ ನೋಡಿ ಎಂಟ್ರೆನ್ಸು. ಲೆಂಫಿಯಾಂಗ್ ಟೆಂಪಲ್ ಹೋಗ್ಬೇಕಂದ್ರೆ ಈ ಥರ ಶಟಲ್ ಬಸ್ಸಲ್ಲಿ ಹೋಗ್ಬೇಕಂತೆ. ಈ ಥರ ಟಿಕೆಟ್ಸ್ ತಗೋಬೇಕು. ಇಲ್ಲಿ ನೋಡಿ ಬಸ್ಸಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾವೆ. ಇಲ್ಲಿ ಬಸ್ಸಿಂದ ಮೇಲ್ ಬಂದಾದ್ಮೇಲೆ ಮತ್ತೆ ನಾವು ಟಿಕೆಟ್ಸ್ ತಗೋಬೇಕಾಗತ್ತೆ. Three seventy rupees per person Indian rupee.
Seventy thousand per person. Will be hundred forty.
ಆ ಸೆವೆಂಟಿ ತೌಸಂಡ್ ಅಂದರೆ ತ್ರೀ ಸೆವೆಂಟಿ ರುಪೀಸಲ್ಲಿ ನಮಗೆ ಟೆಂಪಲ್ಗೆ ಪ್ರವೇಶ ಇರುತ್ತೆ. ಅದಲ್ದಿರ ಮತ್ತೆ ಅಲ್ಲಿ ಫೋಟೋಸ್ ಏನು ತೊಗೊಳ್ತೀವಲ್ಲ, the Gates of Heaven, ಇಲ್ಲಿ ನೋಡಿ ನಮ್ಮ ನಂಬರ್ ಬಂದುಬಿಟ್ಟು ತ್ರೀ ಟ್ವೆಂಟಿ ಫೈವ್. ಸೊ ಅಲ್ಲಿ ಸೀರಿಯಲ್ ನಂಬರ್ ಪ್ರಕಾರ ಕರೀತಾ ಇರ್ತಾರೆ. ಆಮೇಲೆ ಆ ಟೆಂಪಲಿಗೆ ನಿಮಗೆ ಹೋಗಲಿಕ್ಕೆ ಈ ಥರ ಪ್ಯಾಂಟ್ಸು ಇಲ್ಲ ಬೇರೆ ಥರ ಡ್ರೆಸ್ಸಸ್ ಆಯಿತು ಅಲೋ ಇರೋದಿಲ್ಲ. ಹಾಗಾಗಿ ಅಲ್ಲಿ ಅವರೇ ಒಂದು ಈ ಥರ ಧೋತಿ ಥರ ಕೊಡ್ತಾರೆ. You have to wrap around. ಆಮೇಲೆ ಅಲ್ಲಿಂದ ನಿಮಗೆ ಶಾರ್ಟ್ ಡಿಸ್ಟೆನ್ಸೇ ಇರುತ್ತೆ. ಬಟ್ ಇವ್ರು ಹೇಳೋ ಪ್ರಕಾರ ತುಂಬ ಸ್ಲೋಪ್ ಇದೆ, ನಡಿಲಿಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಟೂ ವೀಲರಲ್ಲಿ ನಮಗೆ ಡ್ರಾಪ್ ಕೊಡ್ತಾರೆ. ಅದಕ್ಕೂ ಕೂಡ ಚಾರ್ಜ್ ಮಾಡ್ತಾರೆ. ಫೈನಲಿ ಇಲ್ಲಿ ಬಂದಿದ್ದೀವಿ ನೋಡಿ. ಇಲ್ಲಿ ಬಂದಾದ್ಮೇಲೆ ಅವ್ರು ನಮಗೆ welcome ಮಾಡೋದೇ ಅವ್ರದ್ದು ಹೋಲಿ ವಾಟರ್ ಇರುತ್ತೆ. ಆ ಹೋಲಿ ವಾಟರ್ನ ನಮಗೆ ಸಿಂಪಡಿಸ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವರು ಈ ಥರ ಫೋಟೋಸ್ ತೆಗಿಲಿಕ್ಕೆಲ್ಲ ರೆಡಿ ಇರ್ತಾರೆ. ಇಲ್ಲೆಲ್ಲ ಆಲ್ಮೋಸ್ಟ್ ಫಾರಿನರ್ಸ್ ಎಲ್ಲ ಕೂತಿದ್ದಾರೆ. ಅವ್ರಿಗೆ ನಾವು ಫಾರಿನರ್ಸು, ನಮಗೆ ಅವ್ರು ಫಾರಿನರ್ಸು. ಸೊ ಇಲ್ಲಿ ಬಂದ್ಬಿಟ್ಟು ನಿಮ್ಮ ಟಿಕೆಟ್ಸ್ ನಂಬರಲ್ಲಿ ಕರೀತಾ ಇರ್ತಾರೆ. ಇಲ್ಲಿ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ವೆಯ್ಟ್ ಮಾಡಬೇಕಾಗತ್ತೆ ನೀವು. ಅಲ್ಲಿವರೆಗೂ ಈ ಥರ ಪಿಕ್ಚರ್ಸ್, ಈ ಥರ ಬಿಹೈಂಡ್, ಈ ಥರ ಬ್ಯಾಕ್ಗ್ರೌಂಡ್ ಕೊಡೋ ಹತ್ರ ನಿಂತ್ಕೊಂಡ್ಬಿಟ್ಟೆಲ್ಲ ಫೋಟೋಸ್ ಕ್ಲಿಕ್ ಮಾಡ್ಕೊಂಡಿರ್ತಾರೆ.
Jo. Oh, eh, Ricky orin tamu nih.
Last pose.
ಅಲ್ಲಿ ಟೂ ಅವರ್ಸ್ ಕಾಯೋ ಬದಲಿ ನಾವು ಇನ್ನೊಂದು ಫೋಟೋ ಶೂಟ್ ಸ್ಪಾಟಿಗೆ ಹೋದ್ವಿ. ಅಲ್ಲಿ ಒಂದು ಗೌನ್ನ, ಅಲ್ಲೇ ಎಲ್ಲ ಗೌನ್ಸ್ ಎಲ್ಲ ತುಂಬ ಗೌನ್ಸ್ ಇರುತ್ತೆ, ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಈ ಥರ ಸ್ವಿಂಗ್ ಫೇಮಸ್ ಅಲ್ವಾ ಬಾಲಿಯಲ್ಲಿ, ಈ ಥರ ಸ್ವಿಂಗ್ ಮಾಡ್ಬೋದು. ಅಲ್ಲೆಲ್ಲ ಫೋಟೋ ಶೂಟ್ ಮುಗಿಸ್ಕೊಂಡು ಬಂದು ಇಲ್ಲಿ ಸ್ವಲ್ಪ ಜ್ಯೂಸ್ ಕೊಡೋಣ ಅಂತ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಮೌಂಟ್ ಎಗ್ಗುಂಗ್ ಅಂದ್ಬಿಟ್ಟು ಟೂ ತೌಸಂಡ್ ಸೆವೆಂಟೀನಲ್ಲಿ ವೋಲ್ಕೆನೋ ಎರಪ್ಷನ್ ಆಗಿತ್ತು. ನೋಡಿ, ಇದೇ ಲಿಂಫಿಯಾಂಗ್ ಟೆಂಪಲ್.
ಇಲ್ಲಿ ನೋಡ್ತಾ ಇರ್ಬೋದು, ನಾನು ನಿಮಗೆ ಆನ್ the way ತೋರಿಸಿದಾಗ ಎಲ್ಲ ಶಾಪು, ಎಲ್ಲ ಹೌಸಸ್ ಮುಂದೆನೂ, ಮನೆಗಳ ಮುಂದೆನೂ ಈ ಥರ ಒಂದು ಚಿಕ್ಕದಾಗಿ ಏನೋ ಇದನ್ನ ಇಟ್ಕೊಂಡಿದ್ರು ನೋಡಿ. ಅವ್ರದ್ದೊಂದು ಕಲ್ಚರ್ ಇದೆ ಇಲ್ಲಿ. ಅದೇನೋ ಮೇಲ್ಗಡೆ ಛತ್ರಿ ಥರ ಹಾಕಿರ್ತಾರೆ, ಕೆಳಗಡೆ ಈ ಥರ ಚೆಕ್ಸ್ ಥರ ಬಾಕ್ಸ್ ಬಾಕ್ಸ್ ಥರ ಇರೋ ಬಟ್ಟೆಯನ್ನು ಕವರ್ ಮಾಡಿರ್ತಾರೆ. ಅದನ್ನು ಮುಗಿಸ್ಕೊಂಡು ನಾವು ಹೊರಟಿದ್ದೆ ತೀರ್ಥಗಂಗಾಗೆ. ತೀರ್ಥಗಂಗಾ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತು ಟಿಕೆಟು, ಬಟ್ ಓಕೆ, ಒಂದು ಸಲ ನೋಡ್ಬೋದು ನಾವು. ಸೊ ಫೈನಲಿ ನಮ್ಮ ಡೇ ಮುಗಿಸ್ಕೊಂಡು ಬಂದ್ವಿ. ಬಟ್ ಲಕ್ಕಿಲಿ ಇನ್ನೊಂದು ಏನು ಹೇಳಬೇಕಂದ್ರೆ, ನಮ್ಮ ಹೋಟೆಲ್ ಆಪೋಸಿಟೇ ನಮಗೆ ಇಂಡಿಯನ್ ಹೋಟೆಲ್ ಇದೆ ಒಂದು. ಸೊ ಎಮ್ಮಿ ಇಂಡಿಯನ್ ಕಿಚನ್ ಅಂದ್ಬಿಟ್ಟು ಹೋಮ್ಲಿ ಫುಡ್ಡು, ಮನೇಲಿ ಯಾವ ಥರ ಊಟ ಮಾಡ್ತೀವೋ ಅದೇ ಥರ ನಮಗಿಲ್ಲಿ ಸಿಗುತ್ತೆ. We are happy for that. So today day is done.